ಶ್ರೀಯುತ ಈಶ್ವರ್ ಮಾರುತಿ ಗುಡಜ ಅವರು I F F E award ಎರಡು ಸಾವಿರದ ಇಪ್ಪತ್ತೈದರ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಗೆಲ್ಲುವ ಮೂಲಕ ತಮ್ಮ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿ ಸೇರಿದಂತಾಗಿದೆ. ಈಶ್ವರ ಮಾರುತಿ ಗುಡಜ ಅವರು ವೃತ್ತಿಯಲ್ಲಿ ಬೆಳಗಾವಿ ಟೈಮ್ಸ್ ತಿಂಗಳ ಪತ್ರಿಕೆಯ ಸಂಪಾದಕರು ಹಾಗೂ ಪ್ರವೃತ್ತಿಯಲ್ಲಿ ಸಮಾಜ ಸೇವಕರು ಮತ್ತು ರಾಜಕಾರಣಿಗಳು. ಅವರು ದಲಿತ ಸಮುದಾಯದ ಏಳಿಗೆಗೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಅವರು ಖುದ್ದು ಪದವಿಗಳನ್ನು ಪಡೆದುಕೊಂಡಿದ್ದಾರೆ. ದಲಿತ ಸಮುದಾಯದ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಲಿ ಅಂತ ಮತ್ತು ಉನ್ನತ ಸ್ಥಾನಕ್ಕೆ ಏರಲಿ ಅಂತ ಶ್ರಮಿಸ್ತಾ ಇದ್ದಾರೆ. ಏಷ್ಯಾ ವೈದಿಕ ಸಂಸ್ಕೃತಿ ಸಂಶೋಧನಾ ವಿದ್ಯಾಲಯ ಅವರಿಂದ ಈ ಒಂದು ವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಅನ್ನು ಸಮಾಜ ಸೇವೆಗಾಗಿ ಪಡೆದಿದ್ದಾರೆ. ಅವರು ಸಮಾಜದಲ್ಲಿ ನೊಂದವರಿಗೆ ಹಾಗೂ ದಲಿತರಿಗೆ ನ್ಯಾಯ ಸಿಗಲಿ ಅಂತ ಶ್ರಮಿಸ್ತಾ ಇದ್ದಾರೆ. ದಲಿತ ಸಮಾಜದ ಮುಖಂಡರಾಗಿ ದೀನದಲಿತರ ನೋವನ್ನು ಅಳಿಸಿ ಅವರ ಅಭಿವೃದ್ಧಿಗಾಗಿ ಹೋರಾಡ್ತಾ ಇದ್ದಾರೆ. ಸಾಮಾಜಿಕ ಕಾರ್ಯಕರ್ತರಾಗಿ ಸಂಘ ಸಂಸ್ಥೆಗಳ ಪರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಯೋಜನೆಗಳನ್ನು ಜಾರಿಗೆ ತರಲು ಪ್ರಯತ್ನಿಸುತ್ತಿದ್ದಾರೆ. ಅಂಬೇಡ್ಕರ್ ಅವರ ವಿಚಾರ ವೇದಿಕೆಯಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈಶ್ವರ್ ಗುಡಜ ಮತ್ತು ಅವರ ಕುಟುಂಬವು ಕೇವಲ ಒಂದು ಜಾತಿ ಧರ್ಮವನ್ನು ಲೆಕ್ಕಿಸದೆ ಎಲ್ಲ ಸಮುದಾಯದ ದೇವಾಲಯಗಳ ಸೇವೆ, ಧರ್ಮಗಳ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ದಾರೆ. ಅವರಿಗೆ ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಂದು ರಾಜಕೀಯ ಜೀವನವನ್ನು ಆರಂಭಿಸಿದರು. ಹಿಂದಿನಿಂದಲೂ ರಾಜಕೀಯ ಮತ್ತು ಸಮಾಜ ಸೇವೆಯನ್ನು ಮಾಡ್ತಾ ಬಂದವರು ಅವರು. ಗುಡಜ ಪರಿವಾರ ಮತ್ತು ಸ್ನೇಹಿತರ ಬಳಗದ ಕರ್ನಾಟಕ ಭೀಮರಕ್ಷಕ ಸಂಘಟನೆ ರಾಜ್ಯ ಅಧ್ಯಕ್ಷರಾಗಿ ಒಂದು ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಈ ಟ್ರಸ್ಟ್ ಮೂಲಕ ಅವರು ನೊಂದವರಿಗೆ ಮತ್ತು ದಲಿತರಿಗೆ ಸಹಾಯ ಮಾಡ್ತಿದ್ದಾರೆ. ಇವರು ಬಡವರ ಸೇವೆಗಾಗಿ ತಮ್ಮ ವೃತ್ತಿಯನ್ನು ತ್ಯಾಗ ಮಾಡಿ ಬಡವರ ಸೇವೆ ಮಾಡುವುದೇ ನನ್ನ ಕರ್ತವ್ಯ ಅಂತ ಭಾವಿಸಿ ಸೇವೆಯನ್ನು ಮುಂದುವರಿಸಿದ್ದಾರೆ. ಈಶ್ವರ ಮಾರುತಿ ಗುಡಜ ಅವರು I F F E awards ಎರಡು ಸಾವಿರದ ಇಪ್ಪತ್ತೈದರ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಗೆಲ್ಲುವ ಮೂಲಕ ತಮ್ಮ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿ ಸೇರಿದಂತಾಗಿದೆ. ಈ ಮಹೋನ್ನತ ಸಾಧನೆಗಾಗಿ I F F E ಪ್ರಶಸ್ತಿಗಳ ಆಯೋಜಕರು ಹಾಗೂ D S K global foundation ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಸುನೀಲ್ ಕುಂಬಾರ್ ಅವರಿಂದ ಸಾಧಕರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಈ ಗೆಲುವು ಅವರ ಆಯ್ಕೆ ಮಾಡಿದ ಕ್ಷೇತ್ರಕ್ಕೆ ಹೆಮ್ಮೆಯನ್ನು ತಂದಿದೆ. ಅವರ ಮುಂದಿನ ಎಲ್ಲ ಸೃಜನಾತ್ಮಕ ಕಾರ್ಯಗಳು ಮತ್ತು ಭವಿಷ್ಯದ ಪ್ರಯತ್ನಗಳಿಗೆ ಶುಭವನ್ನು ಕೋರಿದ್ದಾರೆ. ಈಶ್ವರ ಮಾರುತಿ ಗುಡಜ ಅವರು I F F E awards ಎರಡು ಸಾವಿರದ ಇಪ್ಪತ್ತೈದರ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಬೆಂಗಳೂರಿನ ಕಲಾಗ್ರಾಮ ಸಂಸ್ಕೃತಿ ಭವನದಲ್ಲಿ ಸೆಕೆಂಡ್ ಸ್ಟೇಜ್ ಮಲ್ಲತಹಳ್ಳಿ ನಾಗರಬಾವಿ ಬೆಂಗಳೂರಿನಲ್ಲಿ ಅವರಿಗೆ ಪ್ರದಾನ ಮಾಡಲಾಯಿತು. ಶ್ರೇಷ್ಠತಾ ಪ್ರಶಸ್ತಿಗಳ ವಿಭಾಗದಲ್ಲಿ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಲು ಈಶ್ವರ ಮಾರುತಿ ಗುಡಜ ಅವರಿಗೆ ಪ್ರಶಸ್ತಿಯನ್ನು ನೀಡಿದ್ದು ಅಪಾರ ಸಂತೋಷವಾಗಿದೆ. I F F E ಪ್ರಶಸ್ತಿಗಳು ಎರಡು ಸಾವಿರದ ಇಪ್ಪತ್ತೈದು ನಿಮ್ಮನ್ನು ಗೌರವಿಸಿದ್ದು ನಮಗೆ ತುಂಬ ಸಂತೋಷದ ವಿಷಯವಾಗಿದೆ. ನಿಮ್ಮ ಸಮಾಜ ಸೇವಾ ಕ್ಷೇತ್ರದಲ್ಲಿ ನಿಮ್ಮ ಅತ್ಯುತ್ತಮ ವ್ಯಾಲ್ಯೂ ಕೊಡುಗೆಯನ್ನು ಗುರುತಿಸಿ ಇದನ್ನು ನೀಡಲಾಗಿದೆ ಅಂತ ಈ ಮಹೋನ್ನತ ಸಾಧನೆಗಾಗಿ I F F E ಪ್ರಶಸ್ತಿಗಳ ಆಯೋಜಕರು ಹಾಗೂ D S K global foundation ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಸುನೀಲ್ ಕುಮಾರ್ ಅವರು ತಿಳಿಸಿದ್ದಾರೆ. ವರದಿ ಕಿರಣ್ ಪಾಟೋಳೆ.
ಹಾಗೆ ನಮ್ಮ ಪ್ರಸಿದ್ಧ ಆ, ಚಲನಚಿತ್ರ ನಿರ್ದೇಶಕರು.
ಎಲ್ಲರಿಗೂ ನಮಸ್ಕಾರ. ಬುದ್ಧ ಬಸವ ಅಂಬೇಡ್ಕರ್ ಅವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಏನು ನಮ್ಮ ವೈಶಾಲಿ ಮೇಡಮ್ ಅಂತ ಹೇಳಿ ನಮ್ಮ ಪರಿಚಯ. ಅವರು ನಮ್ಮ ನಾವು ಏನು ಕರ್ನಾಟಕ ಭೀಮರಕ್ಷಕ ಸಂಘಟನೆ ವತಿಯಿಂದ ಕೆಲಸ ಮಾಡಿ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡೋದನ್ನು ನೋಡಿ ನಮ್ಮನ್ನ ಗುರುತಿಸೋದಕ್ಕೆ ಸರ್ಗೆ ಹಾಗೂ ಇಡೀ ಟೀಮ್ಗೆ ನಾನು ನೋಡ್ತೀನಿ. ರೂಪಾ ಮೇಡಮ್ ಇದಾರಲ್ಲ, ಅವ್ರು ತುಂಬಾ ಸರ್ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಆ- ಆಮೇಲೆ ಅವಿನಾಶ್ ಮೇಡಮ್, ಅವಿನಾಶ್ ಸರ್ ಅಂತ ಹೇಳಿದಾರಲ್ಲ, ಅವರು ಸಹಿತ ಈ ಕಾರ್ಯಕ್ರಮಕ್ಕೆ ನಾನು ನೋಡ್ತಾ ಇದ್ದೀವಿ, ತುಂಬಾ ಅಚ್ಚುಕಟ್ಟವಾಗಿ ಕಾರ್ಯಕ್ರಮ ಮಾಡಿದ್ರಿ. ಇನ್ನು ಈ ಡಿ ಎಸ್ ಕೆ ಸಿನಿಮಾಸ್ ಏನ್ ಮಾಡ್ತಾ ಇದ್ರ, ಇದು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ನಡೆದಿದೆ. ಮುಂದಿನ ದಿನಮಾನದಲ್ಲಿ ದೇಶದ ತುಂಬಾ ನಿಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ಈ ತಮ್ಮ ಜೊತೆಗೆ ನಾವು ಸದಾ ನಿಮ್ ಜೊತೆಗೆ ಇರ್ತೀವಿ. ನಮ್ಮ ಸಂಘಟನೆ ಆಗ್ಲಿ, ನಮ್ಮ ಬೆಳಗಾವಿ ಟೈಮ್ಸ್ ಪತ್ರಿಕೆ ಆಗ್ಲಿ ನಿಮ್ ಜೊತೆಗೆ ಇರುತ್ತೆ ಅಂತ ಹೇಳಿ ನಾವು ಹೇಳ್ತೀವಿ sir.
Thank you sir, thank you.